ತೋರಿಸ್ತಾರೆ, ಅದ್ ಬಿಟ್ಟು ಬೇರೆ ಟೈಮಲ್ಲಿ ತೋರಿಸ್ತಾರಲ್ವಾ?
ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತೆಗೀರಿ, ಯಾರು ರೇಪ್ ಮಾಡಿದವನ ಮೊನ್ನೆ ಹಾಸ್ಪಿಟ್ಲ್?
ಯಾರ್ ತೋರಿಸ್ತವ್ರೆ? ಯಾರ್ ತೋರಿಸ್ತವ್ರೆ?
ಒಂದ್ ನಿಮಿಷ ರೀ.
ನೀವೊಂದ್ ಮಾತು ಹೇಳಿದ್ರಿ, ದರ್ಶನದಿಂದ ಮೀಡಿಯಾ, ಮೀಡಿಯಾದಿಂದ ದರ್ಶನ ಅಂತ.
ಹೌದು ಸರ್, ದರ್ಶನ್ ಜಾಸ್ತಿ ಹೊಡ್ತಾ ಇದೆಯಾ ನ್ಯೂಸ್?
ಆ ಥರ ಹೇಳ್ಬಾರ್ದು.
ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ, ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ, ಅವನೊಂದ್ ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದು ಹೊಡಿತಾರೆ. ಇನ್ನೇನ್ ಮಾಡ್ಬೇಕು ನಾವು? ನೀವ್ ಹೇಳಿ ಏನ್ ಮಾಡ್ಬೇಕು ಅಲ್ವಾ? ಏನಾದ್ರೂ ನೀವು ಅಲ್ಲಿ ಜೈಲಾಗ ಗುಂಡಿಸ್ಕೊಂಡ್ ಆರಾಮಾಗಿ ಅವ್ರು ಬಿಡಿ, ಅವ್ರು ಹೆಂಗಿದಾರ ಬೇಡ ನಮ್ಗೆ. ಕ್ರೇಜ್ ಕಡಿಮೆ ಆಗಿದ್ಯಾ? ಜಾಸ್ತಿನೇ ಆಗ್ತಿದೆ. ಮತ್ತೆ ಇನ್ನೇನ್ ಕಿತ್ಕೋತೀರಾ?
ಇನ್ನು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗದೇ ಇಲ್ಲ.
ಏನು ಕಿತ್ಕೊಳಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ, ಏನು ಆಗ್ತಾ ಇಲ್ಲ, ಆಗದೇ ಇಲ್ಲ.
ಕಮ್ಮಿ ಅಂತೂ ಆಗದೇ ಇಲ್ಲ.
ಚಿಕ್ಕ ಮಗುವಿಂದಾನು
ಅವ್ರೆಷ್ಟೇ ಏನೇ ಕೇಸ್ ಮಾಡಿದ್ರು ಡಿ ಬಾಸ್ ಡಿ ಬಾಸೇ.
ಹಂಗಂತ ಕೊಲೆ ಮಾಡಿರೋನೆಲ್ಲ ಫಸ್ಟ್ ಆದ್ರೆ ಹಿಡೀರಿ ಪೊಲೀಸರು, ಹಿಡೀರಿ. ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ. ಇವಾಗ ಒಂದ್ ರೇಪ್ ಆಯ್ತಲ್ವಾ, ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಳನ್ನ ಬಿಡಿ. ನಾವ್ ಹೊಡೆದು ದರ್ಶನ್ ಶೆಡ್ ಕರ್ಕೊಂಡು ಹೋದ್ರು, ನಾವ್ ರೋಡಲ್ಲೇ ಹೊರ್ತು ತೋರಿಸ್ತೀವಿ, ಕರ್ಸಿ ಆದ್ರೆ ಕಂಡಿಡೀರಿ ಅವ್ನ ಯಾರು ರೇಪ್ ಮಾಡಿದ್ರು ಅಂತ, ಅದನ್ನ ಕಂಡಿಡಿಬೇಡಿ.
soujanyacase ಅದನ್ನೇ ಇದ್ ಮಾಡ್ಬಿಟ್ರು.
ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ. ಇವಾಗ ಒಂದ್ ರೇಪ್ ಆಯ್ತಲ್ವಾ, ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಳನ್ನ ಬಿಡಿ. ನಾವ್ ಹೊಡೆದು ದರ್ಶನ್ ಶೆಡ್ ಕರ್ಕೊಂಡು ಹೋದ್ರು, ನಾವ್ ರೋಡಲ್ಲೇ ಹೊರ್ತು ತೋರಿಸ್ತೀವಿ, ಕರ್ಸಿ ಆದ್ರೆ ಕಂಡಿಡೀರಿ ಅವ್ನ ಯಾರು ರೇಪ್ ಮಾಡಿದ್ರು ಅಂತ, ಅದನ್ನ ಕಂಡಿಡಿಬೇಡಿ.
soujanyacase ಅದನ್ನೇ ಇದ್ ಮಾಡ್ಬಿಟ್ರು.
ಮುಚ್ಚಾಕ್ಬಿಟ್ರು.
ಅವನ್ ಆರಾಮಾಗಿ ಜೈಲಲ್ಲಿ ಅವನೇ ಡೈಲಿ ಊಟ
ಡೈಲಿ ಯಾರೋ
soujanyacase 12 ವರ್ಷ ಆಯ್ತು, ಎಲ್ಲಿ ಆರೋಪಿಗಳೆಲ್ಲ ಏನಾದ್ರು?
ಹಾ
ಯಾಕೆ ಪಾಲಿಟಿಕ್ಸ್ ಇದ್ದಾರೆ ಅಂತನಾ ಅಥವಾ ಏನು?
ಹಾ
ಅದನ್ನ ಯೋಚನೆ ಮಾಡ್ಕೊಂಡು ಡಿ ಬಾಸ್ ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತ ಹುಟ್ಟೋದು ಇಲ್ಲ ಅಷ್ಟೇ. ಡಿ ಬಾಸ್ ನಾವ್ ಯಾವತ್ತಿದ್ರು ಸಪೋರ್ಟ್ ಆಗಿರ್ತೀವಿ.
ಅಷ್ಟೇ
ಅವ್ರ
ಡಿ ಬಾಸ್ ಡಿ ಬಾಸೇ ಡಿ ಬಾಸ್ಗೆ.
ಅಷ್ಟೇ.
ಅಷ್ಟೇ, ಆಲ್ವೇಸ್ ಡಿ ಬಾಸ್, ಸೆಲೆಬ್ರಿಟಿಗಳು ಅಷ್ಟೇ.
ಅವ್ನ ಯಾರೋ ಹಾಸ್ಪಿಟ್ಲ್ಗೆ ಹೋದ, ಕೊಲೆ ಮಾಡ್ದ, ಅವನ ಕರ್ಕೊಂಡೋಗಿ ಊಟ ತುಂಬಾ ಊಟ ಹಾಕ್ತಾ ಇದೀರಾ. ಅವನ್ನ ಬಿಡಿ ಸರ್ ರೋಡಲ್ಲಿ. ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು? ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಮಾಡಿರೋ ಸುಳ್ಳ? ಕಾಮುಕ್ ನನ್ ಮಗ ಬಂದು ನಾನ್ ಹಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಷ್ಟೇ.
ಧನ ತರ ಇದಾನೆ ಅಂತ.